ಭರವಸೆಗಳು ಯಾವ್ದು ಆ ಮೀಟಿಂಗ್ ಚರ್ಚೆಗಳು ಯಾವುದು ಆಗಿಲ್ಲ ನನಗೆ ಯಾವುದಾಗ್ಲಿ ಸಚಿವ ಸ್ಥಾನ ಕೊಡ್ತೀವಿ ಹೇಳಿರೋದು ಯಾವುದು ಅಂತ ಮ್ಯಾಟ್ ಯಾವುದು ಇಲ್ಲ ಆದ್ರೂ ನನ್ನ ಆಕಾಂಕ್ಷಿನೇ ಹೌದು ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ಅಲೆಮಾರಿ ಹುಡುಕಟ್ಟ ಸಮಾಜದಲ್ಲಿ ಭಾರತ ದೇಶದಲ್ಲಿ ಹಲಮಾರಿ ಸಮಾಜ ಈ ದೇಶದಲ್ಲಿ ಯಾರಾದ್ರೂ ಕಟ್ಟೆ ಕಡೆಯ ಸಮಾಜ ಅಂತ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಅಲಮಾರಿ ಸಮಾಜಗಳು ಅದರಲ್ಲಿ ನಾನೊಬ್ಬ ಭಾರತ ದೇಶದಲ್ಲಿ ಮೊದಲನೇ ಎಂಎಲ್ ಎ ಆಗಿದ್ದು ನಾನೇ ಎರಡನೇ ಎಂಎಲ್ ಎ ಆಗಿದ್ದು ನಾನೇ ಈ ದೇಶದಲ್ಲಿ ಯಾವುದಾದ್ರೂ ಒಂದು ಜಾತಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇದು ಅಲಮಾರಿ ಸಮಾಜಗಳಿಗೆ ಅನ್ಯಾಯ ಆಗಿರುವುದು ಭಾರತ ದೇಶದಲ್ಲೇ ಎರಡು ಬಾರಿ ಶಾಸಕನಾಗಿದ್ದೀನಿ ನಾನು ನನ್ನ ಕೊಟ್ಟು ಕೊಡ್ಬೇಕು ನಾನು ಅದ್ರ ಮೇಲೆ ಆಕಾಂಕ್ಷಿ ಫುಲ್ ಆಕಾಂಕ್ಷಿ ನಾನು ಕೇಳಿದ್ದ ಇಲ್ಲ ತಪ್ಪು ತಪ್ಪು ಸಿದ್ದರಾಮಣ್ಣ ಅವ್ರು ಯಾವ್ದೇ ಆ ತರ ಹೇಳಿಲ್ಲ ಇವತ್ತು ನೋಡಿ ನಾನು ಅಷ್ಟೇ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಬೋರ್ಡ್ ಚೇರ್ಮನ್ ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ದಾರೆ ನಮ್ಮ ರೂಪಂನವರು ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ದಾರೆ ರ್ಯಾಂಕ್ ಅಲ್ಲಿ ಇದ್ದಾರೆ ಅಧ್ಯಕ್ಷ ಮುಂಜಾಗೌರ ಅಧ್ಯಕ್ಷರಾಗಿದ್ದಾರೆ ಕೇಡಿಗೌರನ್ನ ಮುಂದಿನ ದಿನಗಳಲ್ಲಿ ನಮಗ್ ಬೇಕು ಅಂತ ಕೇಳ್ತೀವಿ ಅದನ್ನ ಏನ್ ನಲ್ಲಿ ಇಷ್ಟ ಭಾರತ ದೇಶದಲ್ಲಿ ನಾನು ಒಬ್ಬನೇ ಇರೋದು ನಮ್ಮ ಗುರುತೇ ನ್ಯಾಯ ಗುರುಸ್ಬೇಕು ಈ ದೇಶದಲ್ಲಿ ಇನ್ನ ಭಿಕ್ಷೆ ಮಾಡ್ಕೊಂಡಿರ್ಬೇಕ ನಾವು ಶಾಸನಗಳು ಹೇಳ್ಕೊಂಡಿರ್ಬೇಕಾ ಮನೆ ಮನೆ ಹೋಗಿ ಅಲ್ದಾಡ್ಕೊಂಡಿರ್ಬೇಕು ಈ ಸಮಾಜನು ಅಲ್ದಾಡ್ಕೊಂಡಿರುತ್ತೆ ನಾವು ತಯಾರಾಗಿಲ್ಲ ಇನ್ಮೇಲೆ ನಾವು ಈ ಸಮಾಜದಲ್ಲಿ ಅಂತ ಗೊತ್ತಾಗ್ಬೇಕು ಈ ಸಮಾಜದಲ್ಲಿ ನಾವು ಇದೀವಿ ಭಾರತ ದೇಶದಲ್ಲಿ ಹುಟ್ಟಿರೋರು ನಾವು ಈ ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿರೋರು ನಾವು ಅಂತ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನನಗೂ ಮಂತ್ರಿ ಸ್ಥಾನ ಬೇಕು ಎಸ್ ಎನ್ ನಾರಾಯಣ ಸ್ವಾಮಿ ಬಂದಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ನೀವು ಫೋನ್ ಮಾಡಿ ಕೇಳ್ಬೇಕು ಯಾಕೆ ಬಂದಿಲ್ಲ ಅಂತ ನೀವು ಫೋನ್ ಮಾಡಿ ಕೇಳ್ಬೇಕು ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅವ್ರು ಡೈರೆಕ್ಟ್ ಅವರು ಅವ್ರಿಗೆ ಬರೋದಕ್ಕೆ ಅವಕಾಶ ಇದೆ ಡೈರೆಕ್ಟ್ ಆಗಿ ಬರೋದಕ್ಕೆ ಅವಕಾಶ ಇದೆ ಬಂದಿಲ್ಲ ಅವರು ಅದು ಅವ್ರನ್ನ ಕೇಳ್ಬೇಕು ನಾವು ನಂಜೇಗೌಡ ಅನ್ನರು ನಾಮಿನೇಷನ್ ಹಾಕ್ಬೇಕು ನೀವು ಬರ್ಬೇಕು ಅಂತ ಹೇಳಿದ್ರು ನಮ್ಮ ಅಣ್ಣ ಅವರು ರಮೇಶ್ ಕುಮಾರ್ ಅವರು ನೀವು ಹೋಗಿ ನಂಜೇಗೌಡ ಜೊತೆ ನಾಮಿನೇಷನ್ ಹಾಕ್ಬಿಟ್ಟು ಅಲ್ಲಿ ಇದ್ಬಿಟ್ಟು ಬರ್ಬೇಕು ಅಂತ ನಮ್ಗೆ ಇನ್ಸ್ಟ್ರಕ್ಷನ್ ಇತ್ತು ನಾವಿಬ್ಬರು ನಮ್ಮ ಅಣ್ಣ ಅವರು ನಾನು ಇಬ್ರು ನಂಜೇಗೌಡ ಜೊತೆ ಬಂದಿದ್ದೀವಿ ನಾಮಿನೇಷನ್ ಹಾಕಿದ್ವಿ ಅವ್ರ ಅಧ್ಯಕ್ಷ ಆಗ ವಿನಾಮಿನೇಷರ್ ಅಧ್ಯಕ್ಷ ಅಧ್ಯಕ್ಷರಾಗಿ ಅವ್ರ ಜೊತೆಯಲ್ಲಿ ಇದ್ದೀವಿ ಅವ್ರ ಧನ್ಯವಾದ ನಿರ್ದೇಶಕ ನಾವು ಹೋಗ್ತೀವಿ ನಿರ್ದೇಶಕ ಬಂದಿಲ್ಲ ಅಂದ್ರೆ ರೈತರ ಸಂಸ್ಥೆಯಲ್ಲಿ ನಿರ್ದೇಶಕ ಬಂದಿಲ್ಲ ಅಂದ್ರೆ ಅವರ ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ ರೈತರ ಬಗ್ಗೆ ಅವ್ರ ಕಾಳಜಿ ಇಲ್ಲ ಅಂತ ನಾನ್ ಅನ್ಕೊಳ್ತೀವಿ